shikaripura BJP ಎಸ್ಸಿ/ಎಸ್ಟಿ ಮೋರ್ಚಾದ ವತಿಯಿಂದ ಕಾರ್ಯಕರ್ತರ ಬೃಹತ್ ಸಮಾವೇಶವನ್ನು shikaripura ಶ್ರೀ ಮಾರಿಕಾಂಬ ಬಯಲು ರಂಗಮಂದಿರದಲ್ಲಿ ನಡೆಸಲಾಯಿತು. ಸಂಸದರಾದ ಬಿವೈ ರಾಘವೇಂದ್ರ ಅವರು, ಮಾಜಿ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಬಿಎಸ್ ಯಡಿಯೂರಪ್ಪ, ಬಿಜೆಪಿ ರಾಜ್ಯಾಧ್ಯಕ್ಷರಾದ ಬಿವೈ ವಿಜಯೇಂದ್ರ ಅವರೊಂದಿಗೆ ಕಾರ್ಯಕ್ರಮವನ್ನು ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು. ಈ ಕಾರ್ಯಕ್ರಮದಲ್ಲಿ ಮಾಜಿ ಸಚಿವರಾದ ಗೋವಿಂದ್ ಕಾರಜೋಳ, ಸುನಿಲ್ ವಲ್ಲಾಪುರೆ, ಮಾಜಿ ಶಾಸಕರಾದ ಅಶೋಕ್ ನಾಯಕ್, ಕುಡುಚಿ ರಾಜುಗೌಡ, ಶಾಸಕಿ ಶ್ರೀಮತಿ ಶಾರದಾ ಪೂರ್ಯ ನಾಯಕ್, ಎಸ್ಸಿ ಮೋರ್ಚಾ ಜಿಲ್ಲಾಧ್ಯಕ್ಷರಾದ ಶ್ರೀ ರಾಮು ನಾಯಕ್, ಎಸ್ಟಿ ಮೋರ್ಚಾ ಜಿಲ್ಲಾಧ್ಯಕ್ಷರಾದ ಹರೀಶ್ ಸೇರಿದಂತೆ ಅನೇಕ ಹಿರಿಯರು, ಮುಖಂಡರು ಭಾಗಿಯಾಗಿದ್ದರು.
ನಮ್ಮ ನಾಯಕರು ಮಾಜಿ ಮುಖ್ಯಮಂತ್ರಿ ಆದ ಬಿ.ಎಸ್. ಯಡಿಯೂರಪ್ಪ ಮಾತಾಡ್ತಾರೆ.
ಜ್ಯೋತಿ ಬೆಳಗಿಸುವ ಮೂಲಕ ಈ ಕಾರ್ಯಕ್ರಮ ಉದ್ಘಾಟನೆ ಮಾಡ್ತಾ ಇದ್ದಾರೆ. ದಯಮಾಡಿ ಎಲ್ಲರೂ ಜೋರಾದ ಚಪ್ಪಾಳೆಯನ್ನು ತಟ್ಟಬೇಕು. ಭಾರತ್ ಜಿಂದಾಬಾದ್, ಜಿಂದಾಬಾದ್.
ಒಂದು ಮಹಾ ಸಂಗ್ರಾಮ ಇದು ಅಂತ ಹೇಳಿ ತೀರ್ಮಾನ ತಗೊಂಡಾಗ ಜಿಂದಾಬಾದ್ ಭಾರತ್.
ದೊಡ್ಡ ಸಂಖ್ಯೆಯಲ್ಲಿ ಬಂದಿರುವಂತಹ
ಕರ್ನಾಟಕ ಇತಿಹಾಸದಲ್ಲಿ ಪರಿಶಿಷ್ಟ ಜಾತಿ ಹಾಗೂ ಪಂಗಡಗಳಿಗೆ ಅತಿ ಹೆಚ್ಚಿನ ಯೋಜನೆಗಳನ್ನು ಜಾರಿಗೆ ತಂದದ್ದು ನಮ್ಮ ಭಾರತೀಯ ಜನತಾ ಪಕ್ಷ. ಭಾರತೀಯ ಜನತಾ ಪಕ್ಷ ಅಧಿಕಾರಕ್ಕೆ ಬಂದ ನಾನು ಮುಖ್ಯಮಂತ್ರಿಯಾಗಿದ್ದ ಅವಧಿಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಭವನಕ್ಕೆ ಜಿಲ್ಲಾ ಕೇಂದ್ರಗಳಿಗೆ 2 ಕೋಟಿ, ತಾಲೂಕು ಕೇಂದ್ರಗಳಿಗೆ 50 ಲಕ್ಷ ನೀಡಲಾಯಿತು. ಅದೇ ರೀತಿ ಬಾಬು ಜಗಜೀವನರಾಮ್ ಭವನಕ್ಕೂ ಕೂಡ ಅನುದಾನವನ್ನು ಒದಗಿಸಿದ್ದೆ. ರಾಜ್ಯದಲ್ಲಿ ಮೊದಲ ಬಾರಿಗೆ ಸಫಾಯಿ ಕರ್ಮಚಾರಿಗಳ ಅಭಿವೃದ್ಧಿ ಆಯೋಗವನ್ನು ಪ್ರಾರಂಭಿಸಿ ಕ್ರಮ ಕೈಗೊಳ್ಳಲಾಯಿತು. ಮಹರ್ಷಿ ವಾಲ್ಮೀಕಿ ಜಯಂತಿಯನ್ನು ರಾಜ್ಯ ಸರ್ಕಾರದಿಂದ ಆಚರಿಸಿ ವಾಲ್ಮೀಕಿ ಸಮಾಜ ಸಂಘಟಿತವಾಗಲಿ ಎನ್ನುವ ಉದ್ದೇಶದಿಂದ ಒಂದು ಸರ್ಕಾರಿ ರಜೆಯನ್ನು ಘೋಷಣೆ ಮಾಡಿದ್ದೆ. ಬಂಜಾರ ಸಮುದಾಯದ ಅಭಿವೃದ್ಧಿಗೋಸ್ಕರ ತಾಂಡ ಅಭಿವೃದ್ಧಿ ನಿಗಮವನ್ನು ಸ್ಥಾಪಿಸಲಾಗಿದೆ ಹಾಗೂ ಬಂಜಾರ ಸಮುದಾಯದ ಪುಣ್ಯಕ್ಷೇತ್ರವಾದ ಸೂರಗೊಂಡನಕೊಪ್ಪದ ಅಭಿವೃದ್ಧಿಗಾಗಿ ಆರಂಭದಲ್ಲೇ 5 ಕೋಟಿ ರೂಪಾಯಿಯನ್ನು ನಾನು ನೀಡಿದ್ದೆ. ಕೈಗಾರಿಕೆ ಸ್ಥಾಪಿಸುವವರಿಗೆ ಅನೇಕ ಸವಲತ್ತುಗಳು ಒದಗಿಸಲಾಗಿದೆ. ಪರಿಶಿಷ್ಟ ಸಮಾಜದವರು ನಿರ್ವಹಿಸಿರುವ ಸಹಕಾರಿ ಸಂಘ ಒದಗುವ ಷೇರು ಬಂಡವಾಳವನ್ನು 10 ಲಕ್ಷಗಳಿಂದ 20 ಲಕ್ಷಕ್ಕೆ ಹೆಚ್ಚಿಸಿದ್ದೆ. ಹಿಂದೆ SC ಸಮುದಾಯಕ್ಕೆ ಸೇರಿದ ರಾಮನಾಥ್ ಕೋವಿಂದ್ ಅವರು ರಾಷ್ಟ್ರಪತಿಗಳಾಗಿ, ಪ್ರಸ್ತುತ ST ವರ್ಗಕ್ಕೆ ಸೇರಿದ ದ್ರೌಪದಿ ಮುರ್ಮು ಅವರು ರಾಷ್ಟ್ರಪತಿಯನ್ನಾಗಿ ಆಯ್ಕೆ ಮಾಡುವಲ್ಲಿ ನಮ್ಮ ಭಾರತೀಯ ಜನತಾ ಪಕ್ಷ ಪ್ರಮುಖ ಜವಾಬ್ದಾರಿಯನ್ನು ತೆಗೆದುಕೊಂಡಿದೆ. ಇಂಥ ಸಂದರ್ಭದಲ್ಲಿ ಹೋದ ಸಾರಿಗಿಂತ ಹೆಚ್ಚಿನ ಅಂತರದಲ್ಲಿ ರಾಘವೇಂದ್ರ ಅವರನ್ನು ಆಯ್ಕೆ ಮಾಡಿ ಕಳಿಸ್ಕೊಡ್ಬೇಕು ಅಂತ ಹೇಳಿ ಮತ್ತೊಮ್ಮೆ ತಮ್ಮೆಲ್ಲರಲ್ಲಿ ವಿನಂತಿ ಮಾಡಿ.
ಯಡಿಯೂರಪ್ಪ ಸಾಹೇಬರಿಗೆ
ಆಶೀರ್ವಾದವಾಗಿ shikaripura ತಾಲೂಕಿನ ಶೋಷಿತ ಪೀಡಿತ ಸಮಾಜದ ಬಂಧುಗಳು ತಾವೆಲ್ಲರೂ ಕೂಡ ಹಾರೈಸಿದರೆ ನಮ್ಮ ಶಿವಮೊಗ್ಗ, ನಮ್ಮ ಕರ್ನಾಟಕದಲ್ಲಿ ಬಿಜೆಪಿ ಸರ್ಕಾರ ಆಡಳಿತಕ್ಕೆ ಏನಾದರೂ ಬಂದಿದೆ ಅಂದ್ರೆ ಅದು ಸನ್ಮಾನಿಸಿದ ಯಡಿಯೂರಪ್ಪನವರ ಅವರ ಜೀವನದಲ್ಲಿ ನಂಬಿಕೊಂಡಂತ ಡಾಕ್ಟರ್ BR Ambedkar ಅವರ ಸಿದ್ಧಾಂತ ಇರ್ಬೋದು, ವಾಲ್ಮೀಕಿ ಅವರ ಸಿದ್ಧಾಂತ ಇರ್ಬೋದು, ಸೇವಲಾಲ್ ಮರಿಯಮ್ಮನ ಸಿದ್ಧಾಂತ ಇರ್ಬೋದು, ಮಾತಂಗೇಶ್ವರಿಯ ತಾಯಿಯ ಒಂದು ಸಿದ್ಧಾಂತ ಇರ್ಬೋದು. ಈ ರೀತಿ ಶೋಷಿತ ಪೀಡಿತ ಸಮಾಜದ ಬಂಧುಗಳ ಮಧ್ಯೆ ಕಷ್ಟವನ್ನ ಅರಿತು ಅವರ ಕೊಟ್ಟಂತ ಒಂದು ಕಾರ್ಯಕ್ರಮ ಇವತ್ತು ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಕ್ಷದ ಸರ್ಕಾರ 4 ಬಾರಿ ಆಡಳಿತವನ್ನು ನಡೆಸಲಿಕ್ಕೆ ಅದಕ್ಕೆ ದೊಡ್ಡ ಆಶೀರ್ವಾದ, ಅದರ ಹಿಂದೆ ಇರುವಂತಹ ಶಕ್ತಿ ಸನ್ಮಾನಿಸಿದ ಯಡಿಯೂರಪ್ಪ ಸಾಹೇಬರು ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
SC/ST ಸಮುದಾಯಗಳಿಗೆ, SC/ST ಸಮುದಾಯದಲ್ಲಿರ್ತಕ್ಕಂಥ ನಮ್ಮ ಮಕ್ಕಳಿಗೆ ಶಿಕ್ಷಣದಿಂದ ವಂಚಿತರು ಆಗಬಾರ್ದು ಅಂತೇಳಿ ನಮ್ಮ ಮೋದಿ ಸರ್ಕಾರ ಮೊದಲ ಬಜೆಟ್ನಲ್ಲಿ 1100 ಕೋಟಿ ಅನುದಾನವನ್ನು ನೀಡಿತ್ತು. 1100 ಕೋಟಿ ರೂಪಾಯಿ ಅನುದಾನವನ್ನ SC/ST ಸಮುದಾಯದ ಮಕ್ಕಳಿಗೆ ಒಳ್ಳೆ ಶಿಕ್ಷಣವನ್ನು ನೀಡಬೇಕು ಅಂತೇಳಿ ನಮ್ಮ ಕೇಂದ್ರ ಸರ್ಕಾರ ಭಾರತೀಯ ಜನತಾ ಪಾರ್ಟಿ ನರೇಂದ್ರ ಮೋದಿಜಿಯವರು ಕೊಟ್ಟಿದ್ರು. ತದನಂತರದಲ್ಲಿ ಎಷ್ಟು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ 1100 ಕೋಟಿ ರೂಪಾಯಿ ಅನುದಾನವನ್ನ ಮೊದಲ ಬಜೆಟ್ ಅಲ್ಲಿ ಕೊಟ್ಟಂತ ನರೇಂದ್ರ ಮೋದಿಜಿಯವರು ಮೊನ್ನೆ ಮೊನ್ನೆ ಕೊಟ್ಟಂತ ಬಜೆಟ್ ಅಲ್ಲಿ 6,000 ಕೋಟಿ ರೂಪಾಯಿಯನ್ನ, 6,000 ಕೋಟಿ ರೂಪಾಯಿಯನ್ನ ನಮ್ಮ SC/ST ಸಮುದಾಯದ ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಸಿಗಬೇಕು ಅಂತ ಹೇಳಿ ಇವತ್ತು ನಮ್ಮ ನರೇಂದ್ರ ಮೋದಿಜಿಯವರು ಕೊಟ್ಟಿರ್ತಕ್ಕಂಥದ್ದು.
ಕಳೆದ 10 ವರ್ಷಗಳಿಂದ ದೇಶದಲ್ಲಿ ನರೇಂದ್ರ ಮೋದಿಜಿಯವರ ಸರ್ಕಾರ ಅಧಿಕಾರದಲ್ಲಿದೆ. ನರೇಂದ್ರ ಮೋದಿಜಿಯವರ ಆಡಳಿತವನ್ನ ದೇಶದ 140 ಕೋಟಿ ಜನ ಅಷ್ಟೇ ಅಲ್ಲದೆ ಪ್ರಪಂಚದ ಸುಮಾರು 190 ದೇಶಗಳವರು ಇವತ್ತು ನರೇಂದ್ರ ಮೋದಿಜಿಯವ್ರನ್ನ ಕೊಂಡಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ನರೇಂದ್ರ ಮೋದಿಜಿ ಅವರ 10 ವರ್ಷದ ಆಡಳಿತ ಏನು? ದೇಶಕ್ಕೆ ಸ್ವಾತಂತ್ರ್ಯ ಬಂದ ನಂತರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಲ್ಲಿಸಿದಂಥ ಸಂವಿಧಾನ ಈ ದೇಶಕ್ಕೆ ಧರ್ಮ ಗ್ರಂಥ ಅಂತ ಹೇಳಿದವರು ನರೇಂದ್ರ ಮೋದಿಜಿಯವರು. ದೇಶಕ್ಕೆ ಧರ್ಮ ಗ್ರಂಥ ಅಷ್ಟೇ ಅಂತ ಹೇಳಲಿಲ್ಲ. ನನ್ನಂತ ಒಬ್ಬ ಸಾಮಾನ್ಯ ಮನುಷ್ಯ ಈ ದೇಶದ ಪ್ರಧಾನಮಂತ್ರಿ ಆಗಿದ್ರೆ ಅದಕ್ಕೆ ಕಾರಣ ಈ ದೇಶದ ಸಂವಿಧಾನ ಅಂತೇಳಿ ಸಂಸತ್ತಿಗೆ ಹಣಿ ಹಚ್ಚಿ ನಮಸ್ಕಾರ ಮಾಡಿ ಒಳಗೆ ಹೋದಂಥವ್ರು ನರೇಂದ್ರ ಮೋದಿಜಿಯವರು.
ಶಿವಮೊಗ್ಗ ನಗರಕ್ಕೆ ಇವತ್ತು ಫ್ಲೈಓವರ್ಗಳು ತುಂಬ ಅವಶ್ಯಕತೆ ಇತ್ತು. ಆ ಫ್ಲೈಓವರ್ಗಳಿಂದ ಎಷ್ಟೋ ಒಂದು ಕಡೆಗೆ ನಾವು ಸಹ ಆ ರೈಲ್ವೆ ಹಳಿ ಗೇಟ್ ಹತ್ರ ಎಲ್ಲ ಗಂಟೆ ಗಟ್ಟಲೆ ಕಾಯ್ತಕ್ಕಂಥ ಪರಿಸ್ಥಿತಿ ಇತ್ತು. ಅದೆಲ್ಲ ಇವತ್ತು ಅವಾಯ್ಡ್ ಆಗಿದೆ. ಅಭಿವೃದ್ಧಿ ಪಥದಲ್ಲಿ ಅವರು ಒಬ್ಬರು ಸಂಸದರಾಗಿ, MP ಆಗಿ ತಮ್ಮ ಕರ್ತವ್ಯವನ್ನು ಸಮರ್ಪಕವಾಗಿ ನಿಭಾಯಿಸಿದ್ದಾರೆ. ಅವ್ರಿಗೆ ಮತ್ತೊಂದು ಸಾರಿ ಈ ಕ್ಷೇತ್ರಕ್ಕೆ ಅವಕಾಶವನ್ನು ಕಲ್ಪಿಸಿಕೊಡೋದನ್ನು ನಾವು JDSನವರಾಗಿ ನಮ್ಮ ಕಡೆಯಿಂದ ಪ್ರಾಮಾಣಿಕ ಪ್ರಯತ್ನ ಖಂಡಿತ ಇರುತ್ತೆ.
ಇವತ್ತು ಸನ್ಮಾನ್ಯ ಯಡಿಯೂರಪ್ಪನವರು ರೈತ ನಾಯಕ ಅಂತ ಹೇಳಿ ಇಡೀ ದೇಶ ಮಾತನಾಡತ್ತೆ ಅಂದ್ರೆ ಅದಕ್ಕೆ ಕಾರಣ shikaripura ಕ್ಷೇತ್ರದ ಜನತೆ. ರಾಘಣ್ಣ ಅವರು ಸಂಸದರಾದ ಮೇಲೆ ಈ ಭಾಗದಲ್ಲಿ ಯಾವ ರೀತಿಯ ಅಭಿವೃದ್ಧಿ ಆಗಿದೆ ಅನ್ನೋದನ್ನ ನೋಡ್ಲಿಕ್ಕೆ ನಿಮಗೆಲ್ಲರಿಗೂ ಕಣ್ಣ ಮುಂದೆ ಕಾಣ್ತಾ ಇದ್ದಾವೆ. ಜೀತ ಮುಕ್ತ ಚಳವಳಿಯನ್ನ ಅವರು ಕೈಗೊಂಡ್ರು. ಅವಾಗ ಜೀತದಾಳಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ದವರು ಯಾರು? ದಲಿತರು ಅವತ್ತಿದ್ರು. ಪ್ರತಿಯೊಂದು ರಸ್ತೆಯಿಂದ ಹಿಡಿದು ಮೂಲಭೂತ ಸೌಲಭ್ಯದಿಂದ ಹಿಡಿದು ರೈಲ್ವೆ ಸ್ಟೇಷನ್ಗಳ ಉನ್ನತೀಕರಣದಿಂದ ಹಿಡಿದು ವಿಮಾನ ನಿಲ್ದಾಣದವರೆಗೆ, ಶೌಚಾಲಯ ಕಟ್ಟೋದ್ರಿಂದ ಹಿಡಿದು ಮನೆ ಮನೆಗೆ ಜಲ್ ಜೀವನ್ ಮಿಷನ್ ಮುಟ್ಸೋದ್ರ ಮೂಲಕ ಸಾವಿರಾರು ಕೋಟಿಗಳ ಅನುದಾನವನ್ನ ತಂದಂತಹ ಹೆಗ್ಗಳಿಕೆ ಅದು ಸನ್ಮಾನ್ಯ BY Raghavendra ಅವರಿಗೆ ಸಲ್ಲತ್ತೆ.